Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ Bhagyalakshmi ಏನಾಗುತ್ತೆ ಅಂತ ನೋಡೋಣ. ಕುಸುಮ ಅವ್ರ ಮನೆಯಲ್ಲಿ ಬೀಗರು ಮಾತಾಡಿದ್ದ ನೆನಪು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಅದಕ್ಕೆ ಭಾಗ್ಯ ಅವ್ರ ಮಾವ ಬಂದ್ಬಿಟ್ಟು, ಕುಸುಮ ಬೇಜಾರ್ ಮಾಡ್ಕೋಬೇಡ, ಅವರು ಅವ್ರ ಮಗಳ ಭವಿಷ್ಯದ ದೃಷ್ಟಿನ ನೆನೆಸ್ಕೊಂಡು ಆಗ ಮಾತಾಡಿದ್ದಾರೆ ಅಷ್ಟೇ, ಬೇಜಾರ್ ಮಾಡ್ಕೋಬೇಡ ಅಂತ ಹೇಳ್ತಾನೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಅವ್ರು ಅಂದಿದ್ದಕ್ಕೆ ಬೇಜಾರೇನಿಲ್ಲ ರೀ, ಆದ್ರೆ ಅದ್ ಅವ್ರು ಹೇಳಿದ್ದೆಲ್ಲ ನಿಜ ಅಲ್ವಾ, ಅದಕ್ಕೆ ನನಗೆ ಬೇಜಾರಾಗ್ತೈತೆ ಅಂತ ಹೇಳ್ತಾಳೆ. ಅಷ್ಟಕ್ಕೂ ಅವ್ರು ಮಾತಾಡಿರೋದ್ರಲ್ಲಿ ಏನು ತಪ್ಪಿಲ್ಲ ರೀ, ಯಾಕಂತಂದ್ರೆ ನನ್ ಮಗನೇ ತಾನೇ ಅವಳನ್ನ ಬಿಟ್ಟಿದ್ದು, ನಾವ್ ಅವಳ ಜೊತೆಗಿದ್ರೂನುವೆ ನಮ್ ಮಗ ತಾಂಡ ಅವಳನ್ನ ಬಿಟ್ಟೋಗಿದ್ಕೆ ಗಂಡ ಬಿಟ್ಟೋಳು ಅನ್ನೋ ಪಟ್ಟ ಅವಳಿಗೆ ತಾನೇ ಸಿಕ್ಕಿದ್ದು, ಅವಳೇ ತಾನೇ ಇವಾಗ ನೋವು ಅನ್ಭವಿಸ್ತಿರೋದು ಅಂತ ಕುಸುಮ ಅಳ್ತಿರ್ತಾಳೆ. ಭಾಗ್ಯ ಅವ್ರ ಮಾವ, ಕುಸುಮ ಸಮಾಧಾನ ಮಾಡ್ಕೋ ಕುಸುಮ, ನಾವೇನ್ ಮಾಡಕ್ ಬರುತ್ತೆ, ನಮ್ ಮಗ ಸರಿ ಇರ್ಲಿಲ್ಲ, ನಮ್ ಮಗ ನಾವೂ ಬೇಡ ನಮ್ ಸೊಸೆನೂ ಬೇಡ ಅಂತ ಅವನೇ ಬಿಟ್ಟೋಗಿದ್ದು, ಆ ಶ್ರೇಷ್ಠನೇ ಅವನಿಗೆ ಮುಖ್ಯ ಆದ ನಮ್ಗಿಂತನೂ ಕೂಡ ಅಂತ ಹೇಳ್ತಿರ್ತಾನೆ. ಹಾಗೆ ಮಿಂಚಿ ಹೋದ ಕಾಲಕ್ಕೆ ನಾವು ಚಿಂತಿಸಬಾರ್ದು ಕುಸುಮ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಿರ್ತಾನೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಹೌದು, ಕಳೆದು ಹೋದ ಕಾಲದಿಂದ ನಾವು ಚಿಂತಿಸಬಾರ್ದು, ಆದ್ರೆ ಅದರಿಂದ ನಾವು ಪಾಠ ಕಲಿಬೇಕಾಗಿತ್ತಲ್ವಾ, ಆದ್ರೆ ನಾನ್ ಕಲೀಲೇ ಇಲ್ಲ, ನಾನ್ ತಪ್ಪು ಮಾಡ್ದೆ ನಾನ್ ತಪ್ಪು ಮಾಡ್ದೆ ಅಂತ ಹೇಳ್ತಿರ್ತಾಳೆ. ಯಾಕೆ ಅಂತ ಅವ್ರ ಗಂಡ ಕೇಳ್ದಾಗ ಹೇಳ್ತಾಳೆ, ನಾನು ಎಲ್ಲದಕ್ಕೂ ಮುಂದಾಳತ್ವ ವಹಿಸ್ಬಾರ್ದು ರೀ, ನನ್ ಮನೇಲೆ ನಾನು ಆಗ್ತಿರೋದನ್ನ ಸರಿ ಮಾಡಕ್ ಆಗ್ತಿರ್ಲಿಲ್ಲ, ಅಂತದ್ರಲ್ಲಿ ನಾನು ಅಲ್ಲಿ ಮುಂದಾಳತ್ವ ವಹಿಸಿ ಪೂಜಾ ಮದ್ವೆಗೆ ಆ, ಹೇಳ್ಬಾರ್ದಿತ್ತು ರೀ ಅಂತ ಹೇಳ್ತಾಳೆ. ಆ ಮನೆ ಮದ್ವೆ ವಿಚಾರದಲ್ಲಿ ನಾನು ಮುಂದಾಳತ್ವ ವಹಿಸ್ಬಾರ್ದಿತ್ತು ರೀ, ನನ್ ಮನೇಲಿರುವಂತಹ ಸಮಸ್ಯೆ ನನಗೆ ಸರಿ ಮಾಡಕ್ ಆಗ್ತಿಲ್ಲ, ನನ್ ಮಗುನ್ನೇ ನಾನು ಒಬ್ಬ ಅಮ್ಮ ಆಗಿ ಸರಿ ಮಾಡಕ್ ಆಗ್ತಿಲ್ಲ, ಅಂತದ್ರಲ್ಲಿ ಆ ಮದ್ವೆಗೆ ನಾನು ಮುಂದಾಳತ್ವ ವಹಿಸಿ ತಪ್ಪು ಮಾಡ್ದೆ ರೀ, ನಾನ್ ತಪ್ಪು ಮಾಡ್ದೆ ಅಂತ ಅಳ್ತಿರ್ತಾಳೆ. ಬೀಗ್ರಿಗೆ ಮತ್ತೆ ಸುನಂದಾಗೆ ಅವ್ರಿಗೂ ಕೂಡ ಅಷ್ಟೇ ಅನುಭವ ಇದೆ ಅಲ್ವಾ, ಅವ್ರ ಮಗಳು ಮದ್ವೆ ನಿರ್ಧಾರನ ಅವರೇ ತಗೊಂತಾರೆ, ನಾನು ಹೋಗ್ಬಾರ್ದಿತ್ತು ರೀ, ನನ್ ಸೊಸೆ ಭಾಗ್ಯ ಒಂದ್ ಜೀವನನೇ ನನ್ ಕೈಲಿ ಸರಿ ಮಾಡಕ್ ಆಗ್ತಿಲ್ಲ, ಅಂತದ್ರಲ್ಲಿ ಅವ್ರ ಮಗಳು ಮದ್ವೆ ನಿರ್ಧಾರನ ನಾನ್ ತಗೋಬಾರ್ದಿತ್ತು ರೀ, ನಾನ್ ತಪ್ಪು ಮಾಡ್ದೆ ರೀ, ನಾನ್ ನಾಲಾಯಕು ರೀ ಅಂತ ಅಳ್ತಿರ್ತಾಳೆ. ಪೂಜಾ ಈ ಮನೆ ಮಗಳಿದ್ದಂಗೆ, ಹಾಗೆ ನಿನ್ ಮಗಳು ಕೂಡ ಇದ್ದಂಗೆ, ಅವಳ ಜೀವನದಲ್ಲಿ ನಿರ್ಧಾರ ತಗೊಳೋದಿಕ್ಕೆ ನಿನಗೆ ಹಕ್ಕಿದೆ ಅಂತ ಹೇಳಿ ಅವನು ಸಮಾಧಾನ ಮಾಡ್ತಿರ್ತಾನೆ. ಹಾಗೆ ಕಾಮತ್ ಅವ್ರ ಮನೆತನನೂ ಕೂಡ ತುಂಬಾ ಒಳ್ಳೇದು, ಅವ್ರ ಅಪ್ಪಾಜಿ ಏನೋ ಒಂದು ಯೋಚನೆಯಲ್ಲಿ ಆಯ್ತಾ ಮಾತಾಡಿದಾರೆ ಅಷ್ಟೇ, ಯೋಚನೆ ಮಾಡ್ಬೇಡ ಕುಸುಮ, ಇವಾಗ ನೀನ್ ನೋವಲ್ಲಿದೀಯಾ, ದಯವಿಟ್ಟು ಸಮಾಧಾನ ಮಾಡ್ಕೋ ಅಂತ ಸಮಾಧಾನ ಮಾಡ್ತಿರ್ತಾನೆ. ಯಾವುದೇ ಪರಿಸ್ಥಿತಿ ಬಂದ್ರು ನಾನ್ ನಿನ್ ಜೊತೆಲಿ ಇರ್ತೀನಿ ಕುಸುಮ, ಸಮಾಧಾನ ಮಾಡ್ಕೋ ಅಂತ ಹೇಳಿ ಅವನಿಗೆ ಅವಳಿಗೆ ಸಮಾಧಾನ ಮಾಡ್ತಾನೆ. ಇಲ್ಲಿ ಕಾಮತ್ ಅವ್ರ ಮನೆಯಲ್ಲಿ ಎಲ್ರೂ ಮಾತಾಡ್ತಿರ್ತಾರೆ. ಕನ್ನಿಕಾ ಕಿಶನ್ಗೆ ಹೇಳ್ತಾಳೆ, ಕಿಶನ್ ಏನಾಗಿದೆ ನಿನ್ಗೆ, ಈ ಮದ್ವೆ ಆದ್ರೆ ಏನಾಗುತ್ತೆ ಅಂತ ಎಲ್ರೂ ಮಾತಾಡ್ತಿದ್ದಾರೆ, ಮತ್ತೆ ಪೂಜಾನೆ ಮದ್ವೆ ಆಗ್ತೀನಿ ಅಂತ ಅಂತಿದ್ಯಲ್ಲ, ಏನಾಗಿದೆ ಅಂತ ಕೇಳ್ತಾಳೆ. ಅದಕ್ಕೆ ಕಿಶನ್ ಹೇಳ್ತಾನೆ, ಕನಿಕಾ ಸುಮ್ನಿರು, ನೀವೆಲ್ರೂ ಒಂದು ಬ್ಯಾಡ್ ಇಮ್ಯಾಜಿನೇಷನ್ ಅಲ್ಲಿ ಬದುಕ್ತಿದ್ದೀರಾ, ಆತರ ಏನಿಲ್ಲ, ಆ ಮಂತದವರು ತುಂಬಾ ಒಳ್ಳೆಯವರು ಅಂತ ಕಿಶನ್ ಹೇಳ್ತಿರ್ತಾನೆ. ಅದಕ್ಕೆ ಆದಿ ಹೇಳ್ತಾನೆ, ಕಿಶನ್ ನಾನು ಕಣ್ಣಾರೆ ನೋಡಿದೀನಿ, ನೀನ್ ಅನ್ಕೊಂಡಂಗಲ್ಲ ಅವರು, ಅವರು ದುಡ್ಡಿಗೋಸ್ಕರ ಆಸೆ ಪಡ್ತಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ನಾವೆಲ್ಲ ಇಷ್ಟೊಂದು ಹೇಳ್ತಿದ್ರು ನೀನ್ ಯಾಕೆ ಕೇಳ್ತಿಲ್ಲ ಕಿಶನ್, ಅಷ್ಟಕ್ಕೂ ನೀನ್ ಎಷ್ಟು ಜೀವನ ನೋಡಿದೀಯ, ನಮ್ ಕಣ್ ಮುಂದೆನೆ ಒಂದು ಉದಾಹರಣೆ ಇದೆ ಅಲ್ವಾ, ಆದಿನೂ ಕೂಡ ನಾನು ಅವಳನ್ನೇ ಮದ್ವೆ ಆಗ್ತೀನಿ ಅಂತ ಹಠ ಹಿಡಿದು ಕೂತಿದ್ದ. ನಾನು ಎಷ್ಟೇ ಬೇಡ ಅಂತ ಅಂದ್ರೂ ಕೂಡ ಅವಳನ್ನೇ ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತ ಅಂತಿದ್ದ. ಅಣ್ಣನೂ ಕೂಡ ನನ್ನ ಮಾತನ್ನ ಕೇಳಲಿಲ್ಲ, ಇದ್ಯಾಕೋ ಸರಿ ಬರ್ತಿಲ್ಲ ಅಂತ ಹೇಳಿದ್ರು ಕೇಳಲೇ ಇಲ್ಲ ಅಂತ ಹೇಳ್ತಿದ್ ಹೇಳ್ತಿರ್ತಾಳೆ. ಅದಕ್ಕೆ ಆದಿ ಹೇಳ್ತಾನೆ, ನಾನು ಅದ್ನೇ ಹೇಳ್ತಿದ್ದೀನಿ ಅತ್ತೆ, ನನ್ ಜೀವನದಲ್ಲಿ ಆಗಿರೋದು ನಿನ್ ಜೀವನದಲ್ಲಿ ಆಗ್ಬಾರ್ದು ಅಂತ ಅಂತ ಹೇಳ್ತಾನೆ. ಅದಕ್ಕೆ ಕಿಶನ್ ಹೇಳ್ತಾನೆ, ನಿನ್ ಜೀವನದಲ್ಲಿ ಆಗಿರೋ ಮೋಸ ನನ್ ಜೀವನದಲ್ಲೂ ಆಗುತ್ತೆ ಅಂತ ಏನ್ ಗ್ಯಾರಂಟಿ ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಮಹಿತಾ ಹೇಳ್ತಾಳೆ, ಹೌದು ಪೂಜಾನು ಹಾಗೆ ಇರ್ತಾಳೆ ಅಂತ ನಾವ್ಯಾಕೆ ಅನ್ಕೋಬೇಕು ಅಂತ ಅಂತಾಳೆ. ಅದಕ್ಕೆ ಕನ್ನಿಕಾ, ಅದ್ ಅನ್ಕೊಳ್ಳೋದಲ್ಲ, ಅದಿರೋದೇ ಹಾಗೆ, ನಾವೇನಾದ್ರೂ ಪೂಜಾನ ಮದ್ವೆ ಮಾಡ್ಕೊಂಡ್ರೆ ಹಾಗೆ ಆಗುತ್ತೆ ಅಂತ ಹೇಳ್ತಾಳೆ. ಡ್ಯಾಡ್ ಏನೋ ಡಿಸಿಷನ್ ತಗೊಂಡಿದ್ದಾರೆ ಅಂತ ನೀನು ಸಪೋರ್ಟ್ ಮಾಡ್ತಿದ್ಯಾ ಅಷ್ಟೇ ಅಕ್ಕ, ಆ ಭಾಗ್ಯ ಇದ್ದಾಳಲ್ಲ ಅವಳು ಒಳ್ಳೇಳಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್, ಸ್ಟಾಪ್ ಕನಿಕಾ, ನೀನು ಎಲ್ರ ಮೈಂಡ್ನ ಸ್ಪಾಯಿಲ್ ಮಾಡ್ತಿದೀಯಾ ಅಂತ ಹೇಳ್ತಾನೆ. ಅದಕ್ಕೆ ಮೀನಾಕ್ಷಿ ಹೇಳ್ತಾಳೆ, ಆ ಮನೆಯವ್ರು ಹೇಗೆ ಅಂತ ಕನಿಕಾ ಹೇಳ್ದೇ ಇದ್ರು ನಮ್ಗೆ ಗೊತ್ತಾಗುತ್ತೆ, ಆಲ್ರೆಡಿ ಒಬ್ನು ಜೀವನ ಹಾಳಾಗಿದೆ, ಇನ್ನೊಬ್ನು ಜೀವನನೂ ಹಾಳಾಗೋದಿಕ್ಕೆ ನಾನು ಬಿಡೋದಿಲ್ಲ ಅಂತ ಆ ಮೀನಾಕ್ಷಿ ಹೇಳ್ತಾಳೆ. ನಿಮ್ಮಮ್ಮ ನಿಮ್ಮನ್ನೆಲ್ಲಾರನು ನನ್ನ ಮಡ್ಲಿಗೆ ಹಾಕೋಗಿದ್ದಾಳೆ, ನಿಮ್ ಜೀವನ ನಾನು ಹಾಳಾಗೋದಿಕ್ಕೆ ಬಿಡೋದಿಲ್ಲ ಅಂತ ಅಂತಾಳೆ. ನಾನು ಅಣ್ಣನ್ನ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡೇ ಮಾಡ್ತೀನಿ, ಈ ಮದ್ವೆ ನಿಲ್ಲೋ ರೀತಿ ಮಾಡೇ ಮಾಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಾಳೆ. ಭಾಗ್ಯ ಅವ್ರ ಅತ್ತೆ ಮಾವನ್ನ ಮಾತಾಡ್ಸೋದಕ್ಕೆ ಅಂತ ಬರ್ತಾಳೆ. ಕುಸುಮ ಮಲ್ಗಿರ್ತಾಳೆ. ಅವ್ರ ಮಾವನ್ನ ಕೇಳ್ತಾಳೆ, ಅತ್ತೆ ಹೇಗಿದ್ದಾರೆ ಅಂತ. ಅದಕ್ಕೆ ಅವ್ರ ಮಾವ, ಕುಸುಮ ಬಹಳ ನೊಂದ್ಕೊಂಡಿದ್ದಾಳೆ, ಪೂಜನ್ ಮದ್ವೆಲಿ ನಾನು ತಲೆ ಹಾಕ್ಬಾರ್ದಿತ್ತು, ಪೂಜನ್ ಮದ್ವೆಲಿ ನಾನು ಮುಂದಾಳತ್ವ ವಹಿಸ್ಬಾರ್ದಿತ್ತು ಅಂತ, ನನ್ ನನ್ ಸೊಸೆ ಜೀವನನೇ ನನ್ಗೆ ಸರಿ ಮಾಡೋದಿಕ್ ಆಗ್ತಿಲ್ಲ ಅಂತದ್ರಲ್ಲಿ ನಾನು ಪೂಜನ್ ಮದ್ವೆಲಿ ಮುಂದಾಳತ್ವ ವಹಿಸ್ಬಾರ್ದಿತ್ತು ಅಂತ ನೊಂದ್ಕೊಂಡಿದ್ದಾಳೆ. ಆದ್ರೆ ನನ್ಗೆ ಕುಸುಮನ್ನ ಈ ರೀತಿ ನೋಡೋದಿಕ್ ಆಗ್ತಿಲ್ಲ ಭಾಗ್ಯ, ಅವಳು ತುಂಬಾ ನೊಂದ್ಕೊಂಡಿದ್ದಾಳೆ, ಅವಳು ಮನೆ ತುಂಬಾ ಓಡಾಡ್ಕೊಂಡು ತಮಾಷೆ ಮಾಡ್ಕೊಂಡು ಎಲ್ರಿಗೂ ಬೈಕೊಂಡು ಇದ್ರೇನೆ ಚಂದ ಅಂತ ಅವನು ಹೇಳ್ತಿರ್ತಾನೆ. ಮೀನಾಕ್ಷಿ ನೆಲದ ಮೇಲೆ ಕೂತಿರ್ತಾಳೆ. ಅದನ್ನ ಆದಿ ನೋಡಿ ಬಂದು, ಯಾಕತ್ತೆ ಹೀಗ್ ಕೂತಿದ್ರೆ, ಎದ್ದೇಳಿ ಮೇಲೆ ಅಂತ ಅಂತಾನೆ. ಅದಕ್ಕೆ ಮೀನಾಕ್ಷಿ, ನಾನು ಎದ್ದೊಣೋದಿಲ್ಲ, ನಾನು ಅಣ್ಣ ಬಂದು ಮದ್ವೆ ನಿಲ್ಲಿಸ್ತೀನಿ ಅನ್ನೋವರೆಗೂ ನಾನು ಎದ್ದೊಣೋದಿಲ್ಲ ಅಂತ ಅಂತಾಳೆ. ಹಾಗೆ ಒಂದನಿ ನೀರು ಸಹ ಕುಡಿಯೋದಿಲ್ಲ, ಒಂದಗಳು ಅನ್ನನೂ ಸಹ ಊಟ ಮಾಡೋದಿಲ್ಲ, ಅಣ್ಣ ಬಂದು ನಾನು ಈ ಮದ್ವೆ ನಿಲ್ಲಿಸ್ತೀನಿ ಅಂತ ಹೇಳಲೇಬೇಕು, ಅಲ್ಲಿವರೆಗ ನಾನು ಎದ್ದೊಣೋದಿಲ್ಲ ಅಂತ ಮೀನಾಕ್ಷಿ ಹೇಳ್ತಾಳೆ. ಆದಿನೂ ಮಹಿತನುವೆ, ಅತ್ತೆ ಪ್ಲೀಸ್ ಎದ್ದೇಳಿ ಅತ್ತೆ, ನಿಮ್ಮ ಆರೋಗ್ಯ ಹಾಳಾಗುತ್ತೆ, ನಿಮ್ ಹೆಲ್ತ್ ಹಾಳಾಗುತ್ತೆ, ನೀವು ಟ್ಯಾಬ್ಲೆಟ್ಸ್ ಬೇರೆ ತಗೋಬೇಕು, ಎದ್ದೇಳಿ ಅತ್ತೆ ಅಂತ ಕನ್ವಿನ್ಸ್ ಮಾಡ್ತಿರ್ತಾರೆ. ಅದಕ್ಕೆ ಮೀನಾಕ್ಷಿ, ನಾನು ಏನೇ ಅಂದ್ರೂ ಕೂಡ ಎದ್ದೊಣೋದಿಲ್ಲ, ನನಗೆ ಆರೋಗ್ಯಕ್ಕಿಂತ ಈ ಮನೆ ನೆಮ್ಮದಿನೇ ಮುಖ್ಯ, ಅದಕ್ಕೆ ನಾನು ಎದ್ದೊಣೋದಿಲ್ಲ, ಈ ಮನೆ ನೆಮ್ಮದಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಕನ್ನಿಕಾ, ವಾವ್ ಅತ್ತೆ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ ಅಂದ್ರೆ ಅಪ್ಪ ಈ ಮದ್ವೆ ಬೇಡ ಅಂತ ಹೇಳೇ ಹೇಳ್ತಾರೆ, ಪೂಜಾ ಕಿಶನ್ ಮದ್ವೆ ಬೇಡ ಅಂತ ಅಂತಾರೆ, ಇಷ್ಟಾದ್ರೆ ಸಾಕು ನನ್ ಜೀವನ ಪಾವನ ಅಂತ ಮಾತ್ ಮನ್ಸಲ್ಲೇ ಮಾತಾಡ್ಕೊಂತಿರ್ತಾಳೆ. ಈ ಕಡೆ ಭಾಗ್ಯಗೆ ಪೂಜಾ ಫೋನ್ ಮಾಡಿ, ಅಕ್ಕ ನೀನಿನ್ನು ಯಾಕೆ ಅಕ್ಕ ಅಪ್ಪನ್ನ ಕನ್ವಿನ್ಸ್ ಮಾಡಿಲ್ಲ, ಅಪ್ಪ ಅವಾಗ್ಲಿಂದ ಒಂದೇ ಸಮನೆ ಹೇಳ್ತಿದ್ದಾರೆ ಅಕ್ಕ, ನಿನ್ ಜೊತೆ ಕಿಶನ್ ಜೊತೆ ನಿನ್ ಮದ್ವೆ ಮಾಡಲ್ಲ, ಕಿಶನ್ ಜೊತೆ ನಿನ್ ಮದ್ವೆ ಮಾಡೋದಿಲ್ಲ, ನೀನು ಕಿಶನ್ನ ಮರತ್ ಬಿಡು ಅಂತ ಹೇಳ್ತಿದ್ದಾರೆ ಅಕ್ಕ, ನನ್ ಕೈಲಿ ಆಗಲ್ಲ ಅಕ್ಕ ಅಂತ ಹೇಳ್ತಾಳೆ. ನಾನು ಕಿಶನ್ನ ಬಿಟ್ಟು ಬೇರೆ ಯಾರನ್ನೂ ಮದ್ವೆ ಆಗಲ್ಲ ಅಕ್ಕ, ನಾನು ಹೀಗೆ ಜೀವನ ಪೂರ್ತಿ ಒಂಟಿಯಾಗೆ ಕಳೆದ್ಬಿಡ್ತೀನಿ ಅಕ್ಕ ಅಂತ ಫೋನ್ ಅಳ್ತಾ ಇಡ್ತಾಳೆ.
ಇಲ್ಲಿ ಪೂಜಾ ಅಳ್ತಿರ್ತಾಳೆ. ಅಷ್ಟೊತ್ತಿಗೆ ಅವ್ರ ಅಪ್ಪ ಬಂದು ಕಣ್ಣೀರು ಒರೆಸ್ತಿರ್ತಾನೆ. ಅಷ್ಟೊತ್ತಿಗೆ ಸುನಂದ ಬರ್ತಾಳೆ. ರೀ, ಇವಾಗ ಕಣ್ಣೀರು ಒರೆಸಿದ್ರೆ ಏನ್ ಪ್ರಯೋಜನ ರೀ, ಮಾಡೋದೆಲ್ಲ ಮಾಡ್ಬಿಟ್ಟು ಅಂತ ಹೇಳ್ತಾಳೆ. ಅದಕ್ಕೆ ಅವರಪ್ಪ ಹೇಳ್ತಾನೆ, ನಾನೇನು ಮಾಡಿಲ್ಲ, ನನ್ನ ಮಗಳ ಜೀವನಕ್ಕೋಸ್ಕರ ನಾನು ಆ ರೀತಿ ನಿರ್ಧಾರ ತಗೊಂಡಿದ್ದೀನಿ ಅಷ್ಟೇ ಅಂತ ಅಂತಾನೆ. ಅದಕ್ಕೆ ಸುನಂದ ಹೇಳ್ತಾಳೆ, ನೀವಿನ್ನೂ ಅದನ್ನೇ ಯೋಚನೆ ಮಾಡ್ತಿದ್ದೀರಾ, ಇನ್ನೂ ಆ ವಿಷಯ ಬಿಟ್ಟಿಲ್ವಾ ನೀವು, ಯಾಕ್ರಿ ಈಗ ಮಾತಾಡ್ತೀರಾ ಅಂತ ಅಂತಾಳೆ. ಅದಕ್ಕೆ ಪೂಜಾ ಅವರಪ್ಪ, ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ಪೂಜಾ ಆ ಮನೆಗೆ ಸೊಸೆಯಾಗಿ ಹೋಗೋದಿಲ್ಲ, ಈ ಸತ್ಯನ ನೀನು ಅರ್ಥ ಮಾಡ್ಕೊಂಡು ಪೂಜನ್ಗೂ ಅರ್ಥ ಮಾಡಿಸು ಅಂತ ಹೇಳಿ ಎದ್ದೋಗ್ತಾನೆ. ಈ ಕಡೆ ಭಾಗ್ಯ ಅವ್ರ ಮನೆಯಲ್ಲಿ ಹಿಂದೆ ಆಗಿರುವಂತಹ ವಿಷಯಗಳು, ಅವಮಾನಗಳನ್ನೆಲ್ಲ ನೆನಪು ಮಾಡ್ಕೊಂಡು ಅಳ್ತಾ ಕೂತಿರ್ತಾಳೆ.